There was no blood, no organs, no footprints. ನೇವಾಡಾದ ಒಂದು ಸಣ್ಣ ಜಮೀನಿನ ಹತ್ತಿರ ಹಸುಗಳು ಮಿಸ್ಟೀರಿಯಸ್ಲಿ ಸತ್ತು ಬಿದ್ದಿರ್ತವೆ. ಬಟ್ ಅದಕ್ಕೆ ರೀಸನ್ ಏನು ಅಂತ ಇದುವರೆಗೂ ಕೂಡ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ. But there was a only one clue, that's a flying aircrafts. ಅಲ್ಲಿನ ಹಸುಗಳ ಸಾವಿಗೆ ಇಲ್ಲಿವರೆಗೂ ಕೂಡ ಕಾರಣ ಏನು ಅಂತ ಯಾರ ಕೈಲೂ ಕಂಡುಹಿಡಿಯೋಕ್ಕಾಗಿಲ್ಲ. ಈ ಇನ್ವೆಸ್ಟಿಗೇಷನ್ ಸೀಕ್ರೆಟ್ ಆಗಿ ಏರಿಯಾ ಫಿಫ್ಟಿ ಒನ್ ಅಲ್ಲಿ ನಡೀತಿದೆ ಅಂತ ಅಲ್ಲಿನ ಜನಗಳು ನಂಬ್ತಾ ಇದ್ದಾರೆ. As you all know, last ವಿಡಿಯೋದಲ್ಲಿ ಏರಿಯಾ ಫಿಫ್ಟಿ ಒನ್ನ ಮಿಸ್ಟರಿ ಮತ್ತು ಅದರ ಸೀಕ್ರೆಟ್ಸ್ ಬಗ್ಗೆ ನಾವು ಮಾತಾಡಿದ್ದೀವಿ. ಸೊ ಅದೇ ಏರಿಯಾ ಫಿಫ್ಟಿ ಒನ್ನ ಸುತ್ತ ಸ್ವಲ್ಪ ದೂರದಲ್ಲೇ ಇದ್ದ ಜಮೀನುಗಳ ಹತ್ರ ಹಸುಗಳು ಮಿಸ್ಟೀರಿಯಸ್ಲಿ ಸತ್ತು ಸತ್ತು ಬೀಳ್ತಾ ಇರ್ತವೆ. ಈ ಕತೆ ಶುರುವಾಗೋದು ಸಾವಿರದ ಒಂಬೈನೂರ ಎಪ್ಪತ್ತು ಲಿಂಕಾನ್ ಕಂಟ್ರಿಯ ನೇವಾಡ ಅನ್ನೋ ಡೆಸರ್ಟ್ ಹತ್ತಿರ. ಸೊ ಅದಕ್ಕೆ ಅಲ್ಲಿನ ಹಸು ಓನರ್ಸು ರಿಪೋರ್ಟ್ ಮಾಡ್ತಾರೆ, ಸತ್ತು ಬಿದ್ದಿರುವಂತಹ ಹಸುಗಳ ಬಾಡಿ ಮೇಲೆ ಪರ್ಫೆಕ್ಟ್ ಸರ್ಜಿಕಲ್ ಕಟ್ಸ್ ಇರ್ತವೆ, ಹಾಗೆ ಆ ಬಾಡಿ ಒಳಗಡೆ ಯಾವುದೇ ಆರ್ಗನ್ಸ್ ಇರೋದಿಲ್ಲ, ಈವನ್ ಒಂದು ಬ್ಲಡ್ ಡ್ರಾಪ್ ಕೂಡ ನೆಲದ ಮೇಲೆ ಬಿದ್ದಿರೋದಿಲ್ಲ. ಅಲ್ಲಿ ಸತ್ತು ಬಿದ್ದಿರುವಂತಹ ಹಸುಗಳ ಬಾಡಿ ಮೇಲೆ ಕ್ಲೀನ್ ಕಟ್ ಮಾರ್ಕ್ಸ್ ಇರ್ತವೆ, ಹಾಗೆ ಒಂದು ಡ್ರಾಪ್ ಬ್ಲಡ್ ಕೂಡ ಕೆಳಗಡೆ ಬಿದ್ದಿರೋದಿಲ್ಲ. ಅಲ್ಲಿನ ಜನಗಳು ತಿಳ್ಕೊತಾರೆ ಇದು ಯಾವುದಾದ್ರೂ ಅನಿಮಲ್ ಅಟ್ಯಾಕ್ ಆಗಿರುತ್ತೆ ಅಥವಾ ಪ್ರಿಡೇಟರ್ಸ್ ಏನಾದರೂ ಅಟ್ಯಾಕ್ ಮಾಡಿರ್ತಾರೆ ಅಂತ. ಬಟ್ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಆ ಬಾಡಿ ಸುತ್ತಮುತ್ತ ಯಾವುದೇ ಫುಟ್ ಪ್ರಿಂಟ್ಸ್ ಕೂಡ ಇರೋದಿಲ್ಲ. ಈ ವಿಷಯ ಅಲ್ಲಿನ ಲೋಕಲ್ ಅಥಾರಿಟೀಸ್ಗೆ ಅವತ್ತೇ ತಿಳಿದು ಬರುತ್ತೆ. ಸೊ ಅವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ಒಂದು ಸ್ಟ್ರೇಂಜ್ ಪಾಯಿಂಟ್ ಸಿಗುತ್ತೆ. ಏನಂದರೆ ಹಸು ಮೇಲಿದ್ದಂತಹ ಬಾಡಿ ಕಟ್ ಮಾರ್ಕ್ ಯಾವುದೇ ಬ್ಲೇಡಿಂದ ಕೂಡ ಆಗಿರೋದಿಲ್ಲ, ಹಾಗೆ ಯಾವುದೇ ಅನಿಮಲ್ ಅದನ್ನು ಅಟ್ಯಾಕ್ ಕೂಡ ಮಾಡಿರೋದಿಲ್ಲ. ಬೈ ಚಾನ್ಸ್ ಯಾರಾದರೂ ಸ್ಟ್ರೇಂಜರ್ ಅಥವಾ ಬೇರೆ ಯಾರಾದರೂ ಅದನ್ನು ತಗೊಂಡು ಹೋಗಿರಬೇಕು ಅಂತ ಥಿಂಕ್ ಮಾಡಿದ್ರು ಕೂಡ ಅಲ್ಲಿ ಯಾವುದೇ ಫುಟ್ ಪ್ರಿಂಟ್ಸ್ ಕೂಡ ಇರೋದಿಲ್ಲ, ಹಾಗೆ ಯಾವುದೇ ವೆಹಿಕಲ್ ಟೈರ್ ಪ್ರಿಂಟ್ ಕೂಡ ಅಲ್ಲಿ ಸಿಗೋದಿಲ್ಲ. ಯಾವುದಾದ್ರೂ ಪ್ರಿಡೇಟರ್ ಇದನ್ನ ಅಟ್ಯಾಕ್ ಮಾಡಿರ್ಬೋದಾ ಅಂತ ನೋಡೋಕೆ ಹೋದ್ರೆ ಯಾವುದೇ ಪ್ರಿಡೇಟರ್ ಅದನ್ನ ಟಚ್ ಮಾಡಿರೋದಿಲ್ಲ. ಬೈ ಚಾನ್ಸ್ ಅದು ಟಚ್ ಮಾಡಿದ್ರು ಏನು ಕ್ಲೀನ್ ಕಟ್ಸ್ ಮಾರ್ಕ್ಸ್ ಇರುತ್ತಲ್ವಾ, ಆಪರೇಷನ್ಸ್ ಹೇಗೆ ಮಾಡ್ತಾರೆ, ಈವನ್ ಆಪರೇಷನ್ಸ್ ಕೂಡ ಆ ಥರ ಅಷ್ಟು ಕ್ಲೀನ್ ಆಗಿ ಆರ್ಗನ್ಸ್ನ ರಿಮೂವ್ ಮಾಡೋಕ್ಕಾಗಲ್ಲ, ಅಷ್ಟು ಕ್ಲೀನಾಗಿ ಕಟ್ ಮಾಡೋಕ್ಕಾಗಲ್ಲ. ಸೊ ಆ ಟೈಪ್ ಇದ್ದಾಗ ಅವ್ರಿಗೆ ಒಂದು ಸ್ಟ್ರೇಂಜ್ ಫೀಲ್ ಆಗಿ ಒಂದು ಡೌಟ್ ತಲೆಗೆ ಬರುತ್ತೆ, ಯಾರು ಇದನ್ನ ಮಾಡಿದ್ರು. ಅಲ್ಲಿನ ಲೋಕಲ್ ಅಥಾರಿಟೀಸ್ ಫರ್ದರ್ ಇನ್ವೆಸ್ಟಿಗೇಷನ್ಗೆ ಅವ್ರಿಗೆ ಪರ್ಮಿಷನ್ ಬೇಕಾಗಿರುತ್ತೆ. ಸೊ ಅವರು ಪರ್ಮಿಷನ್ ತಗೊಂಡಿದ್ದೆ ಬ್ಯೂರೋ ಆಫ್ ಲ್ಯಾಂಡ್ ಮ್ಯಾನೇಜ್ಮೆಂಟ್ ಹಾಗೆ ಎಫ್ ಬಿ ಐ ಹಾಗೆ air force O S I. ಇಲ್ಲಿಂದ ಅವರು ನೆಕ್ಸ್ಟ್ ಫರ್ದರ್ ಇನ್ವೆಸ್ಟಿಗೇಷನ್ಗೆ ಅವರು ಪರ್ಮಿಷನ್ ತಗೊಂತಾರೆ. ಈ ಕೇಸ್ ಯಾವಾಗ Air Force Office of Special Investigation ಅವರು ಕೈ ತಗೊಂತಾರೆ, ಅವಾಗಿಂದ the case become completely classified.
ಯಾಕಂದರೆ ಅಲ್ಲಿನ ಫಾರ್ಮರ್ಸ್ ಏನು ರಿಪೋರ್ಟ್ ಮಾಡ್ತಾರೆ ಅಂದರೆ, ಟ್ರಯಾಂಗ್ಯುಲರ್ ಏರ್ಕ್ರಾಫ್ಟ್ಸ್ ಸೈಲೆಂಟಾಗಿ ಮೂವ್ ಆಗೋದನ್ನ ಅವರು ರಾತ್ರಿ ಟೈಮಲ್ಲಿ ಅಬ್ಸರ್ವ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಹಾಗೆ ಆ ಟ್ರಯಾಂಗ್ಯುಲರ್ ಏರ್ಕ್ರಾಫ್ಟ್ಸ್ ಗ್ರೂಮ್ ಲೇಕ್ ಮೌಂಟೇನ್ಸ್ಗಳ ಮೇಲೆ ನಿಧಾನವಾಗಿ ಚಲಿಸೋದೆಲ್ಲ ನೋಡಿಲ್ಲ, ಅವರು ಕಂಪ್ಲೀಟ್ಲಿ ಇಂಪಾಸಿಬಲ್ ಸ್ಪೀಡಲ್ಲಿ ಹೋಗೋದನ್ನು ನೋಡಿದ್ದೀವಿ ಅಂತ ಹೇಳ್ತಾರೆ. ಹಾಗೆ ಒಂದು ಬೀಮ್ ಆಫ್ ಲೈಟ್ ಅಪಿಯರ್ ಆಗುತ್ತೆ. ಆ ಅಪಿಯರ್ ಆಗಿ ಸ್ವಲ್ಪ ಗಂಟೆಗಳಾದಮೇಲೆ ಹಸುಗಳು ಸತ್ತಿದ್ದಾವೆ ಅಂತ ಹೇಳಿ ರಿಪೋರ್ಟ್ ಮಾಡ್ತಾರೆ. ಹಸುಗಳು ಸಾಯೋ ಕೆಲವೇ ಗಂಟೆಗಳ ಮುಂಚೆ ಒಂದು ಬೀಮ್ ಆಫ್ ಲೈಟ್ ಆ ಫೀಲ್ಡಲ್ಲಿ ಬಂದು ಯಾವುದೇ ಸೌಂಡ್ ಇಲ್ಲದೆ, ಯಾವುದೇ ಮೋಟಾರ್ ಸೌಂಡ್ ಇಲ್ಲದೆ, ಯಾವುದೇ ಗಾಳಿಯಲ್ಲಿ ಹೋಗ್ ಹೋಗುವಂಥ ಜೆಟ್ ಸೌಂಡ್ ಇಲ್ಲದೆ, ಬರೀ ಜಸ್ಟ್ ಬೀಮ್ ಆಫ್ ಲೈಟ್ ಆ ಹಸುಗಳಿದ್ದಂತಹ ಫೀಲ್ಡ್ ಹತ್ರ ಬಂದು ಹೋಗಿದ್ದಾವೆ. ಸೊ ಅದು ಹೋಗಿ ಕೆಲವು ಗಂಟೆಗಳ ಆದಮೇಲೆ ಆ ಥರ ಹಸುಗಳು ಸತ್ತು ಮಿಸ್ಟೀರಿಯಸ್ಲಿ ಸತ್ತು ಬಿದ್ದಿದ್ದಾವೆ ಅಂತ ಅಲ್ಲಿನ ಲೋಕಲ್ ಫಾರ್ಮರ್ಸ್ ರಿಪೋರ್ಟ್ ಮಾಡ್ತಾರೆ. ಸಡನ್ ಆಗಿ ಇಷ್ಟೆಲ್ಲ ಆಗ್ತಿದ್ರೆ ಜನಗಳಿಗೆ ಆಬ್ವಿಯಸ್ಲಿ ಒಂದು ಡೌಟ್ ಬಂದೇ ಬರುತ್ತೆ, ಈ case may be Area fifty ಒನ್ಗೆ ಏನಾದರೂ ಲಿಂಕ್ ಇರಬಹುದಾ ಅಂತ ಅವ್ರಿಗೆ ಒಂದು ಡೌಟ್ ಆಲ್ರೆಡಿ ಬಂದಿರುತ್ತೆ. ಈ ಕೇಸ್ ಎಫ್ ಬಿ ಐ ಮತ್ತು ಒ ಎಸ್ ಐ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಅವರು ಕೆಲವು ಹಸುಗಳ ಬಾಡಿನ ತಗೊಂಡು ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಏನು ಬರುತ್ತೆ ಅಂದರೆ, ಮೇ ಬಿ ಇದು ನಾರ್ಮಲ್ ಕಟ್ಸ್ ಆಗಿರೋದಿಲ್ಲ, ಇದಕ್ಕೆ ಯಾವುದೇ ನೈಫ್ ಯೂಸ್ ಮಾಡಿರೋದಿಲ್ಲ, ಬದಲಾಗಿ ಹೈಲಿ ಟೆಕ್ನಾಲಜಿ ಹೊಂದಿರುವಂತಹ ಲೇಸರ್ಸ್ ಮತ್ತು ಹೀಟ್ ಬೇಸ್ಡ್ ಎಕ್ವಿಪ್ಮೆಂಟ್ಸಿಂದ ಅವರು ಯೂಸ್ ಮಾಡಿಕೊಂಡು ಬಾಡಿಲಿದ್ದಂತಹ ಬ್ಲಡ್ನ ಕಂಪ್ಲೀಟ್ಲಿ ಡ್ರೈನ್ಡ್ ಆಫ್ ಮಾಡಿ ಯಾವುದೇ ಟಿಶ್ಯೂಗೆ ಹಾರ್ಮ್ ಆಗದೇ ಇರೋ ಥರ ಆರ್ಗನ್ಸ್ನ ಕ್ಲೀನ್ ಕಟ್ಟಾಗಿ ರಿಮೂವ್ ಮಾಡಿಕೊಂಡು ಆ ಬಾಡಿನ ಅಲ್ಲಿ ಹಾಕಿ ಹೋಗಿದ್ದಾರೆ ಅಂತ ಹೇಳಿ ರಿಪೋರ್ಟ್ಸ್ ಬರುತ್ತೆ. ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರುತ್ತೆ. ಹಾಗೆ ಇದು ಕನ್ಫರ್ಮ್ ಆಗುತ್ತೆ, ಇದು ನ್ಯಾಚುರಲ್ ಡೆತ್ ಅಲ್ವೇ ಅಲ್ಲ ಅಂತ. ಯಾಕಂದರೆ ಆ ರಿಪೋರ್ಟಲ್ಲಿ ಇನ್ನೊಂದು ಪಾಯಿಂಟ್ ಇನ್ಕ್ಲೂಡ್ ಮಾಡಿರ್ತಾರೆ, ಅಲ್ಲಿನ ಆರ್ಗನ್ಸ್ ಎಷ್ಟು ಬೇಗ ರಿಮೂವ್ ಮಾಡಿರ್ತಾರೆ ಅಂದರೆ ವಿತ್ ಇನ್ ಅ ಮಿನಿಟ್ ಯಾವುದೇ ಟಿಶ್ಯೂಗೆ ಹಾರ್ಮ್ ಆಗದಿರೋ ಥರ ಆರ್ಗನ್ಸ್ನ ಅಷ್ಟು ಬೇಗ ಕ್ಲೀನ್ ಕಟ್ ಮಾಡಿ ರಿಮೂವ್ ಮಾಡಿರ್ತಾರೆ. That was completely not possible for human beings. This pulled the investigation into top secret territory. ಈ ಕೇಸ್ನ ಡೀಪ್ ಇನ್ವೆಸ್ಟಿಗೇಷನ್ಸ್ಗೆ ಲೋಕಲ್ ಅಥಾರಿಟೀಸ್ನ ತೆಗೆದು air force O S A ಅವರು ತಗೊಂಡು, ಹಾಗೆ ಅವರ ಜೊತೆ ಮೆಜೆಸ್ಟಿಕ್ ಟ್ವೆಲ್ ಹಾಗೆ ಎನ್ ಎಸ್ ಎ ಫೀಲ್ಡ್ ಏಜೆಂಟ್ನವರು ಟೇಕ್ ಓವರ್ ಮಾಡ್ತಾರೆ. ಹೈಯರ್ ಅಥಾರಿಟಿ ಅವರು ಈ ಕೇಸ್ನ ಫರ್ದರ್ ಇನ್ವೆಸ್ಟಿಗೇಟ್ ಮಾಡ್ತಿರ್ಬೇಕಾದ್ರೆ ಅಲ್ಲಿನ ಲೋಕಲ್ ಫಾರ್ಮರ್ಸ್ಗೆ ವಾರ್ನ್ ಮಾಡ್ತಾರೆ, ಏನಂತ, ಯಾವುದೇ ಮೀಡಿಯಾಗೆ ಈ ವಿಷಯನ ನೀವು ಯಾವುದೇ ಕಾರಣಕ್ಕೂ ಬಾಯಿ ಬಿಡೋಂಗಿಲ್ಲ ಅಂತ. ಬಟ್ ಅಲ್ಲಿನ ಒಬ್ಬ ಫಾರ್ಮರ್ ಒಂದು ವಿಷಯನ ಹೇಳ್ತಾನೆ, ರಾತ್ರಿ ಹೊತ್ತು ಕಂಪ್ಲೀಟ್ಲಿ ಬ್ಲ್ಯಾಕ್ ಸೂಟ್ಸ್ ಹಾಕಿರುವಂತಹ ವ್ಯಕ್ತಿಗಳು ಮನೆ ಹತ್ರ ಬಂದು, ಇದು ಗೋರ್ಮೆಂಟ್ ಮಾಡ್ತಿರುವಂತಹ ಎಕ್ಸ್ಪೆರಿಮೆಂಟಲ್ ಏರ್ಕ್ರಾಫ್ಟ್ಸ್, ನೀವು ಯಾವುದೇ ಥರ ಕ್ವಶನ್ಸ್ ವಾಪಸ್ ಮಾಡಂಗಿಲ್ಲ ಅಂತ ಹೇಳಿ ಜೀವ ಬೆದರಿಕೆನ ಇಟ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಅಲ್ಲಿನ ಒಬ್ಬ ಫಾರ್ಮರ್ ಈ ಥರ ಒಂದು ಸೆಂಟೆನ್ಸ್ನ ಹೇಳ್ತಾನೆ.
ಸೊ ಅಲ್ಲಿನ ಇನ್ವೆಸ್ಟಿಗೇಟರ್ಸ್ ಒಂದು ಸ್ಟ್ರೇಂಜ್ ಥಿಂಗ್ನ ಅಬ್ಸರ್ವ್ ಮಾಡಿ ಹಸುಗಳು ಸತ್ತು ಬಿದ್ದಿರುವಂತಹ ಲೊಕೇಶನ್ಸ್ ಒಂದೇನೋ ಪ್ಯಾಟರ್ನ್ ಟೈಪ್ ಆಗಿ ಇವೆ ಅಂತ ಅಬ್ಸರ್ವ್ ಮಾಡ್ತಾರೆ. ಯಾಕಂದರೆ ಹಸುಗಳು ಬಿದ್ದಿರುವಂತಹ ಸತ್ತು ಬಿದ್ದಿರುವಂತಹ ಲೊಕೇಶನ್ಸ್ ಒಂದು ಸೆಮಿ ಸರ್ಕಲ್ ಹಾಗೆ ಏರಿಯಾ ಫಿಫ್ಟಿ ಒನ್ ಸುತ್ತಾನೆ ಆಗ್ತಾ ಇರುತ್ತೆ ಇದು. ಸೊ ಅವ್ರಿಗೆ ಒಂದು ಡೌಟ್ ಬರುತ್ತೆ, ಇದು ಮೇ ಬಿ ಏನಾದರೂ ಏರಿಯಾ ಫಿಫ್ಟಿ ಒನ್ಗೆ ಲಿಂಕ್ ಆಗಿರ್ಬೋದಾ ಅಂತ. As you all know, Area fifty ಒನ್ನಲ್ಲಿರೋ farmer employees ಏನು ಹೇಳ್ತಾರೆ ಅಂದರೆ, ಏರಿಯಾ ಫಿಫ್ಟಿ ಒನ್ ಅನ್ನೋ ಜಾಗ ಒಂದು ಟೆಸ್ಟಿಂಗ್ ಪ್ಲೇಸ್ ಆಗಿರುತ್ತೆ. ಅಲ್ಲಿ ನಿಮಗೆ ಮೊದಲೇ ನಾನು ಹೇಳಿದ್ದೀನಿ, ಆ್ಯಂಟಿ ಗ್ರಾವಿಟಿ ಇಂಜಿನ್ಸ್ ಇದ್ದಾವೆ, ಹಾಗೆ ಒಂಬತ್ತು ನಾ ಸಿಲ್ವರ್ ಟೆಸ್ಟ್ಸ್ ಆ ಥರ ಎಲ್ಲ ಇದ್ದಾವೆ. ಹಾಗೆ ಅದರ ಜೊತೆ ಇಲ್ಲಿ ಇನ್ನೂ ಒಂದು ಹೊಸ ವಿಷಯ ಇದೆ, ಏನಂದರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಬೀಮ್ಸ್ ಇದ್ದಾವೆ. ಆ ಬೀಮ್ಸ್ ಯಾವುದೇ ವ್ಯಕ್ತಿ ಮೇಲೆ ಬಿದ್ದರೆ ಅಲ್ಲೇ ಆನ್ the spot ಅವನು ಸತ್ತೋಗ್ತಾನೆ. ಸೊ ಆ ಫಾರ್ಮರ್ಸ್ ಏನು ಬಿಲೀವ್ ಮಾಡಿದ್ದಾರೆ ಅಂದರೆ, ಇನ್ನೊಂದು ಆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಬೀಮ್ಸ್ ಏನಿದಾವೆ ಅದು ಅದನ್ನು ಯೂಸ್ ಮಾಡಿಕೊಂಡು ಹಸುಗಳ ಮೇಲೆ ಪ್ರಯೋಗ ಮಾಡಿ ಅವನ್ನ ಸಾಯಿಸ್ಬಿಟ್ಟು ಆಮೇಲೆ ಅವರು ಆರ್ಗನ್ಸ್ನ ಕಟ್ ಮಾಡಿಕೊಂಡು ತಗೊಂಡು ಹೋಗಿದ್ದಾರೆ ಅಂತ. But here is the question, ಹಸುಗಳನ್ನ ಸಾಯಿಸಿರೋದು ಓಕೆ, ಬಟ್ ಆರ್ಗನ್ಸ್ನ ಅಷ್ಟೇ ಕ್ಲೀನಾಗಿ ಕಟ್ ಮಾಡಿಕೊಂಡು ಯಾರು ತಗೊಂಡೋಗಿರ್ತಾರೆ? First of all, Area fifty one ಅನ್ನೋದು ಒಂದು ಮಿಲಿಟರಿ ಸೀಕ್ರೆಟ್ ಬೇಸ್ ಆಗಿದೆ. ಅವರು ಟೆಸ್ಟ್ ಮಾಡಬೇಕಾಗಿರೋದು ವೆಪನ್ಸ್ ಮತ್ತು ಟೆಕ್ನಾಲಜಿ ಬೇಸಿಸ್ ಮೇಲೆ. ಅದಕ್ಕೂ ಹಸುಗಳ ಆರ್ಗನ್ಸ್ಗೂ ಏನು ಸಂಬಂಧ? ಬಟ್ ಒಂದು ಕ್ವಶನ್ ಹಾಕೊಳ್ಳೋಣ ನಾವು. ಸೊ ಏಲಿಯನ್ಸ್ಗೆ ಇದರಿಂದ ಏನಾದರೂ ಉಪಯೋಗ ಆಗ್ಬೋದಾ ಅಂತ ನಂದು ಒಂದು ಡೌಟ್ ಇದೆ, ಅದನ್ನು ನಾನು ಹೇಳ್ತೀನಿ. ಯಾಕಂದರೆ ಏಲಿಯನ್ಸು ಭೂಮಿ ಮೇಲಿರುವಂತಹ ಎನ್ವೈರ್ಮೆಂಟ್ ಮೇಲೆ ಅವರು ಸ್ಟಡಿ ಮಾಡ್ತಾ ಇರ್ಬೋದು, ಮತ್ತು ಆರ್ಗನ್ಸ್ನ ಇಟ್ಕೊಂಡು ಇಮ್ಯುನಿಟಿ ಪವರ್ನ ಸ್ಟಡಿ ಮಾಡ್ತಿರ್ಬೋದು. ಹಾಗೆ ಏನೋ ಅದಕ್ಕೆ ಒಂದು ರಿಲೇಟೆಡ್ ಮನುಷ್ಯನ ಹೇಗೆ ಕಂಟ್ರೋಲ್ ತರ್ಬೋದು, ಮನುಷ್ಯನ ಬಾಡಿ ಹೇಗೆ ವರ್ಕ್ ಮಾಡ್ತಿದೆ, ಇಲ್ಲಿನ ಕಂಡೀಷನ್ ಹೇಗಿದೆ, ಮತ್ತು ಎನ್ವೈರ್ಮೆಂಟಲ್ ಕಂಡೀಷನ್ ಹೇಗಿದೆ ಅಂತ ಮೇ ಬಿ ಏಲಿಯನ್ಸ್ ಟೆಕ್ನಾಲಜಿನ ಹುಡುಕ್ತಿರ್ಬೋದು ಮೇ ಬಿ. ನೀವೇನು ಹೇಳ್ತೀರಾ? ಬೇಸಿಕಲಿ ಈ ಕೇಸ್ ಏನಕ್ಕೆ ಶುರುವಾಯಿತು ಮತ್ತು ಆಲ್ರೆಡಿ ಇದು ಎಂಡ್ ಆಗಿದೆಯಾ ಅಥವಾ ಕಂಟಿನ್ಯೂ ಆಗ್ತಿದೆಯಾ ಅಂತ ತಿಳ್ಕೊಳ್ಳೋದಾದರೆ ಎರಡು ಮೇನ್ ಥಿಯೋರೀಸ್ ಇದೆ. ಅದರಲ್ಲಿ ಮೊದಲನೇದು ಮಿಲಿಟರಿ ಟೆಸ್ಟಿಂಗ್. ಯಾಕಂದರೆ ಏರಿಯಾ ಫಿಫ್ಟಿ ಒನ್ನಲ್ಲಿ ಈಗ ಆಲ್ರೆಡಿ ತುಂಬ ಟೆಸ್ಟ್ಗಳು ನಡೀತಾ ಇದ್ದಾವೆ. ಅದರಲ್ಲಿ electromagnetic beam highly powerful. So ಇದನ್ನು ಟೆಸ್ಟ್ ಮಾಡೋದಕ್ಕೋಸ್ಕರ ಅವರು ಹಸುಗಳನ್ನ ಯೂಸ್ ಮಾಡ್ಕೊತಿರ್ಬೋದಾ, ಅಥವಾ ಮೈಕ್ರೋವೇವ್ ರೇಡಿಯೇಷನ್ಸ್ನ ಅವರು ಪ್ರಿಪೇರ್ ಮಾಡಿ ಅದನ್ನು ಪರೀಕ್ಷೆ ಮಾಡೋದಕ್ಕೆ ಹಸುಗಳನ್ನ ಯೂಸ್ ಮಾಡ್ಕೊತಿರ್ಬೋದಾ. ಮೇನ್ಲಿ ಹಸುಗಳಲ್ಲಿ ಅವರು ಆರ್ಗನ್ಸ್ ಬೇರೆ ಯಾವುದೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಮೇನಾಗಿ ಹೇಳೋದಾದರೆ ಅದರ ರಿಪ್ರೊಡಕ್ಟಿವ್ ಆರ್ಗನ್ ತೊಗೊಂಡಿದ್ದಾರೆ, ಮತ್ತು ಅದರ ನಾಲ್ಗೆ ತೊಗೊಂಡಿದ್ದಾರೆ, ಮತ್ತು ಅವರ ಅದರ ಲೋವರ್ ಜಾ ಟಿಶ್ಯೂ ಇದೆಯಲ್ಲ ಅದು ಕೂಡ ತೊಗೊಂಡಿದ್ದಾರೆ. ಇವೆಲ್ಲ ಏನಕ್ಕೆ ತೊಗೊಂಡಿದ್ದಾರೆ ಅಂದರೆ ಇದು ಆಲ್ಮೋಸ್ಟ್ ಆಲ್ ಇದು ಬಯಾಲಜಿಕಲ್ ಲೈಫಿಗೆ ಇದು ಫಿಟ್ ಆಗುತ್ತೆ. ಸೊ ಬಟ್ ಇದಕ್ಕೂ ಮಿಲಿಟರಿ ಟೆಸ್ಟಿಂಗಿಗೂ ಸಂಬಂಧನೇ ಇಲ್ಲ. ಮಿಲಿಟರಿ ಟೆಸ್ಟಿಂಗ್ ಅವರು ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಬೇರೆ ಏನಾದರೂ ಟೆಸ್ಟ್ ಮಾಡ್ಬೋದಾಗಿತ್ತು. ಬಟ್ ಹಸುಗಳ ಆರ್ಗನ್ಸ್ನ ಯಾಕೆ ತೊಗೊಂಡಿದ್ದಾರೆ ಅವರು? ಡೈರೆಕ್ಟಾಗಿ ಹಸುಗಳ ಮೇಲೆ ಮಾಡ್ಬೋದಿತ್ತಲ್ವ, ಆರ್ಗನ್ಸ್ನ ಏನಕ್ಕೆ ತೊಗೊಂಡಿದ್ದಾರೆ ಅವರು? ಕ್ವಶನ್ ಇಟ್ಕೊಳ್ಳಿ. Next one, extra terrestrial monitoring. May be ಏಲಿಯನ್ಸ್ಗಳು ಭೂಮಿ ಮೇಲಿರುವಂತಹ ಎನ್ವೈರ್ನಮೆಂಟನ್ನು ಮಾನಿಟರ್ ಮಾಡೋದಕ್ಕೋಸ್ಕರ ಈ ಆರ್ಗನ್ಸ್ನ ತಗೊಂಡು ಪರೀಕ್ಷೆ ಮಾಡ್ತಿರ್ಬಹುದಾ? ಕ್ವಶನ್ ಇದನ್ನು ಇಟ್ಕೊಳ್ಳಿ. ಯಾಕಂದರೆ ಆನ್ಸರ್ ನನ್ನಲ್ಲಂತೂ ನಿಜವಾಗ್ಲೂ ಇಲ್ಲ, ನನ್ನಲ್ಲಿ ಇರೋದು ಒಂದೇ ಕ್ವಶನ್ಸ್. ನಿಮಗೇನಾದರೂ ಆನ್ಸರ್ ಗೊತ್ತಿದ್ರೆ ನಿಜವಾಗ್ಲೂ ಕಮೆಂಟ್ ಮಾಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಅನದರ್ ಥಿಯರಿ ಒಂದಿದೆ, ಅದೇನೆಂದರೆ joint operation. May be U S government aliens ಹತ್ರ ಜಾಯಿಂಟ್ ಆಪರೇಷನ್ಸ್ ಮಾಡ್ತಿರಬಹುದಾ? ಯಾಕಂದರೆ ಏಲಿಯನ್ಸ್ ಹತ್ರ ಇರೋ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಯು ಎಸ್ ಗೌರ್ನಮೆಂಟ್ ಆ ಟೆಕ್ನಾಲಜಿನ ಪಡೆಯೋದಕ್ಕೋಸ್ಕರ ಸಪ್ಲಿಮೆಂಟ್ಸ್ ಆಗಿ ಅದೇ ಏಲಿಯನ್ಸ್ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಕೆಟಲ್ ಆರ್ಗನ್ಸ್ನ ಏಲಿಯನ್ಸ್ಗೆ ಸಪ್ಲೈ ಮಾಡ್ತಿರ್ಬೋದಾ? Question mark, completely question mark. ನಾವು ತುಂಬ ಹಿಂದೆ ಉಳಿದಿದ್ದೀವಿ ನಿಜವಾಗ್ಲೂ. ನಿಮಗೆ ಏನೇನು ಡೌಟ್ಸ್ ಇದೆ ಅಂದರೆ ಇದು completely link with Area fifty one activity ಅಂತಲೇ ಅವ್ರು ತಿಳ್ಕೊಂಡಿದ್ದಾರೆ. ಯಾಕಂದರೆ ನೈಟ್ ಟೈಮಲ್ಲಿ ಗ್ಲೋಯಿಂಗ್ ಆಬ್ಜೆಕ್ಟು ಇಂಪಾಸಿಬಲ್ ಸ್ಪೀಡಲ್ಲಿ ಪಾಸ್ ಆಗುತ್ತೆ, ಅದು ಕೂಡ ಸೌಂಡ್ಲೆಸ್. ಸೌಂಡ್ ಇಲ್ಲದೆ ಇರುವಂತಹ ಆಬ್ಜೆಕ್ಟ್ ಯಾವುದಿದ್ದಾವೆ? ತುಂಬ ಇದ್ದಾವೆ. ಬಟ್ ಆ ಟೈಮಲ್ಲಿ ಅವ್ರಿಗೆ ಕಾ ಸೌಂಡ್ ಇಲ್ಲದೆ ಇರೋ ಆಬ್ಜೆಕ್ಟ್ ಮೂವ್ ಆಗ್ತಿದ್ದಾವೆ. ಮತ್ತು ಹೈಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಬೀಮ್ಸ್ ಅಂದರೆ ಗ್ಲೋಯಿಂಗ್ ಆಬ್ಜೆಕ್ಟ್ಸ್ ತುಂಬ ಗ್ಲೋ ಆಗ್ತಿರುತ್ತೆ. ಮತ್ತು ರಾತ್ರಿ ಟೈಮಲ್ಲಿ ಖಾಲಿ ಇರೋ ಜಾಗದ ಹತ್ರ ಫೀಲ್ಡಲ್ಲಿ ತುಂಬ ಗ್ಲೋ ಆಗಿ ಲೈಟ್ ಬಂದು ಹೋಗ್ತಾ ಇರುತ್ತೆ. ಸೊ ಅವ್ರು ಅದನ್ನೆಲ್ಲ ನೋಡಿದ್ದೀವಿ ಅಂತ ಹೇಳಿ ತುಂಬ ಡೌಟ್, ತುಂಬ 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 ಡೌಟ್ ಪಡ್ತಾ ಇರ್ತಾರೆ. ಇಷ್ಟೆಲ್ಲ ಡೌಟ್ ಪಡ್ತಿದ್ರು. ನನ್ನ ಅನ್ಸಿಕೆ ಏನು ಗೊತ್ತಾ, ಏರಿಯಾ ಫಿಫ್ಟಿ ಒನ್ ಅವ್ರಿಗೆ ಅಸಲಿ ಸತ್ಯ ಗೊತ್ತಿರುತ್ತೆ, ಹಾಗೆ ಯು ಎಸ್ ಗೌರ್ಮೆಂಟ್ಗೂ ಕೂಡ ನಿಜವಾದ ಸತ್ಯ ಗೊತ್ತಿರುತ್ತೆ. ಅದನ್ನು ಜನಗಳಿಗೆ ತಿಳ್ಕೊಳ್ಳೋಕೆ ಬಿಡಲ್ಲ. ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ, ಅವರು ಕಂಪ್ಲೀಟ್ ಸೀಕ್ರೆಟ್ಸ್ನ ಜನಗಳಿಗೆ ತಿಳ್ಕೊಳ್ಳೋಕೆ ಬಿಡೋದೇ ಇಲ್ಲ. ಇದು ಅದರಲ್ಲಿ ಒಂದಾಗಿ ಉಳ್ಕೊಂಬಿಟ್ಟಿದೆ. ಸೊ ಇಲ್ಲಿವರೆಗೂ ಕೂಡ ಅದು ಯಾರು ಮಾಡಿದ್ರು, ಹೇಗೆ ಹೇಗೆ ಮಾಡಿದ್ರು ಹೇಗೆ ಮಾಡಿದ್ರು ಇನ್ವೆಸ್ಟಿಗೇಷನಲ್ಲೂ ಕೂಡ ಪ್ರೂವ್ ಆಗಲೇ ಇಲ್ಲ. ಲೇಟರ್ ಆನ್ that ಆ ಕೇಸ್ ಸ್ಟಾರ್ಟ್ ಆದಮೇಲೆ ಹಸುಗಳಲ್ಲಿ ಬದಲಾವಣೆ ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಟೈಪ್ ಲೈಕ್ ಮ್ಯೂಟೇಷನ್ಸ್. ಸೊ ಇದೆಲ್ಲ ನೋಟಿಸ್ ಮಾಡಿದ ಜನಗಳು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಅಲ್ಲಿಂದ ಸ್ವಲ್ಪ ದೂರ ಉಳಿಯೋಣ ಅಂತ ಹಸುಗಳು ಸಾಕಿದಂತಹ ಜನಗಳು ಅಲ್ಲಿಂದ ಸ್ವಲ್ಪ ದೂರ ಉಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ಸೊ ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಕ್ವಶನ್ಸ್ ತುಂಬ ಇದೆ, ಯಾಕಂದರೆ ಆನ್ಸರ್ ನನ್ನಲ್ಲೂ ಇಲ್ಲ, ಯಾಕಂದರೆ ಇದಕ್ಕೆ ಆನ್ಸರ್ ಅವರೇ ಕಂಡಿಡ್ದಿಲ್ಲ. ಇದು ಎಲ್ಲ ಮಿಸ್ಟರಿಯಾಗಿ ಉಳ್ಕೊಂಡ್ಬಿಟ್ಟಿದೆ. ಇಲ್ಲಿನ ಮಿಸ್ಟ್ರಿ ಹಾಗೆ ಕಂಟಿನ್ಯೂ ಕೂಡ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ video. Thanks for watching till end. Subscribe ಮಾಡಿ, ಸಪೋರ್ಟ್ ಮಾಡಿ, ಸೇವ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇಷ್ಟ ಇದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕೇ ಮಾಡಿ. ಸೊ ಇಂಪ್ರೂವ್ಮೆಂಟ್ ಏನು ಬೇಕು ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ. So thank you.
Cattle death case ಒಂದು ಕೇಸಾಗೆ ಉಳಿದಿಲ್ಲ, ಅದು ಒಂದು ಮೆಸೇಜ್ ಆಗಿದೆ. May be something or someone ನಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ, ಬಟ್ ನಮಗದು ಅರ್ಥ ಆಗ್ತಾ ಇಲ್ಲ. This is the mystery of the cattle death case. Thank you for watching. Mystery Kiran signing off.